ಇವತ್ತು ಭಾರತೀಯ ಜನತಾ ಪಕ್ಷದವರು ಯಾವುದೇ ರೀತಿಯ ಭ್ರಷ್ಟಾಚಾರ ಮಾಡಿದರೆ ಇವರ ವಿರೋಧ ಇಲ್ಲ.
ನಿಮ್ಮ ನಿಮ್ಮ ಅನಿಸಿಕೆ ಅಷ್ಟೇ,
ಗೋಮಾಂಸ ಗೋ ಗೋಮಾಂಸಕ್ಕೆ ಗೋಮಾಂಸಕ್ಕೆ ರಫ್ತಾಗುವಾಗ zero percent G S T ಹಾಕಿದರೆ ಇವರದು ಇವರ ವಿರೋಧ ಇಲ್ಲ.
ಅಲ್ಲ,
ನಿಮ್ಮ ಪ್ರಬುದ್ಧತೆ ಅಷ್ಟೇ.
ಗೋಮಾಂಸ ವ್ಯಾಪಾರೀಕರಣದಲ್ಲಿ ವ್ಯಾಪಾರೀಕರಣದಲ್ಲಿ ಹಿಂದೂಗಳೇ ಬಹುತೇಕ ವ್ಯಾಪಾರಸ್ಥರು ಇದ್ದರೂ ಕೂಡ ಇವರ ವಿರೋಧ ಇಲ್ಲ.
ವಿರೋಧಿಸ್ಲಿಕ್ಕೆ ಅದು ಪಕ್ಷ ಅಲ್ಲ ಅಲ್ವಾ ಸರ್?
ಅಸ್ಪೃಶ್ಯತೆಯ ಬಗ್ಗೆ ಬೇರೆಯವರು ಮಾತಾಡೋದೇ ಹೊರತು ಅಸ್ಪೃಶ್ಯತೆಯ ಬಗ್ಗೆ ಹಿಂದೂಗಳ ಹಿಂದೂಗಳೇ ಅವರಿಗೆ ಮನನೋಯಿಸುವಂಥ ಕೆಲಸ ಮಾಡುವಾಗ ಇವರ ಇವರ ವಿರೋಧ ಇಲ್ಲ. ಭ್ರಷ್ಟಾಚಾರದಲ್ಲಿ ಬಿ ಭಾರತೀಯ ಜನತಾ ಪಕ್ಷದವರು ಭ್ರಷ್ಟಾಚಾರ ಮಾಡಿದರೂ ಕೂಡ ಇವರ ವಿರೋಧ ಇಲ್ಲ. ಬೇರೆಯವರು ಮಾಡಿದರೆ ಮಾತ್ರ ಎದ್ದು ಕಾಣುವಂಥದ್ದು. ಇದು ಏನನ್ನು ತೋರಿಸ್ತದೆ?
ಅಲ್ಲ, ಬೇರೆಯವರು ಅಲ್ಲ, Congress ಮಾಡಿದಂತ ಸಂದರ್ಭಗಳಲ್ಲೂ ಕೂಡ ಆರ್ RSS ವಿರೋಧಿಸಲಿಲ್ಲ ದಿನೇಶ್ ಅವರೇ.
ಅಲ್ಲ, ಬೇರೆ Congress ಯಾರು ಯಾರು ಅಲ್ಲ, Congress ಮಾಡಿದ್ರೆ RSS ವಿರೋಧಿಸ್ಲಿ, ಅದು ಅವರ ಕರ್ತವ್ಯ.
Congress ಯಾವ್ದಾದ್ರು ಹಗರಣಗಳನ್ನ ಯಾವ್ದಾದ್ರು ಇಲ್ಲ ಇಲ್ಲ ಅಲ್ಲ, ನಾ ಹೇಳ್ತಾ ಇರುವಂತದ್ದು Congress ಯಾವ್ದಾದ್ರು Congress ಯಾವ
ಅಲ್ಲ, ಕರ್ತವ್ಯ ಯಾರು ಮಾಡಿದ್ರು ವಿರೋಧಿಸ್ಬೇಕು. ಭಾರತೀಯ ಜನತಾ ಪಕ್ಷ ಮಾಡುವಾಗ ಯಾಕೆ ವಿರೋಧಿಸ್ತಿರ್ಲಿಲ್ಲ?
ಅಲ್ಲ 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 ನನ್ನ ಪ್ರಶ್ನೆ
ಖಂಡಿತವಾಗಿ ವಿರೋಧ ಮಾಡುವ
ಇದನ್ನು ಏನನ್ನು ಕಾಣಿಸ್ತದೆ?
ಅಲ್ಲ ಅಲ್ಲ ನನ್ನ
ಸಂದರ್ಭದಲ್ಲಿ ವಿರೋಧ ಮಾಡಿದೆ.
ಖಂಡಿತ ಇಲ್ಲ.
ನನ್ನ ಪ್ರಶ್ನೆ ಇರುವಂತದ್ದು BJP ಅಂತಲ್ಲ, Congress ಕೂಡ ಯಾವ್ದಾದ್ರು ಒಂದು ಹಗರಣಗಳನ್ನ ಸಿಕ್ಕಾಕೊಂಡ ಸಂದರ್ಭದಲ್ಲೂ ಕೂಡ RSS ಅದನ್ನ ವಿರೋಧಿಸ್ತಾ ಇಲ್ಲ.
ಹಾ,
ಯಾಕಂತ ಹೇಳಿದ್ರೆ RSS ಒಂದು ಪಕ್ಷ ಅಲ್ಲ, ಅದು ಯಾವುದೋ ಒಂದು ಸಂಘಟನೆ ಮತ್ತು ಸೇವೆಯ ರೂಪದಲ್ಲಿ ಇರುವಂತದ್ದು.
ಇಲ್ಲ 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 ನೀವು ಎರಡ್ ಸಾವಿರದ ಹನ್ನೊಂದು ಹನ್ನೆರಡರ ರಾಷ್ಟ್ರೀಯ ಅವರ ಮಹಾಸಭೆಯ ವೆಬ್ಸೈಟಲ್ಲಿ ಉಂಟು, ನೀವು ಬೇಕಾದರೆ ನೋಡಿಕೊಳ್ಳಿ.
ಹ್ಮ್ ಹ್ಮ್ ಹ್ಮ್
ಇವತ್ತು ಅಣ್ಣಾ ಹಜಾರೆ ಅವರ ಬಗ್ಗೆ ಏನು ಬ ಏನು ಮಾತಾಡಿದ್ದಾರೆ, ಮತ್ತು ನಮ್ಮ ಈ ಇದರ ಬಗ್ಗೆ ಯಾವುದು ಈ ರಫ್ತಿನ ಬಗ್ಗೆ ಯಾವ ರೀತಿ ಮಾತಾಡಿದ್ದಾರೆ, ಈ ಕಪ್ಪು ಹಣಗಳ ಬಗ್ಗೆ ಯಾವ ರೀತಿ ಮೋದಿಯವರು ಇವತ್ತು ಭಾರತೀಯ ಜನತಾ ಪಕ್ಷ ಇವತ್ತು ಯಾವ ರೀತಿಯ ಪ್ರಣಾಳಿಕೆಯನ್ನು ಹದಿನಾಲ್ಕಲ್ಲಿ ತಯಾರಿಸಿದ್ದೋ ಆ ಹನ್ನೊಂದು ಹನ್ನೆರಡರ ಮಹಾಸಭೆ ಏನು ಆಗ್ತದೆ, ರಾಷ್ಟ್ರೀಯ ಮಹಾಸಭೆ, ರಾಷ್ಟ್ರೀಯ RSS ಇದ್ದು ಅದರ ಒಂದು ಭಾಗವಾಗಿ ಪ್ರಣಾಳಿಕೆ ರೆಡಿ ಆಗ್ತಾ ರೆಡಿಯಾಗಿದೆ.
ಹ್ಮ್ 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 ಹ್ಮ್
ಇದನ್ನು ಏನನ್ನು ಇದು ಏನನ್ನು ತೋರಿಸ್ತದೆ?
ಒಳ್ಳೆ ಒಳ್ಳೆಯ ಅಂಶಗಳನ್ನು ಎಲ್ಲಿದ್ದರೂ ನಾವು ತಗೊಳ್ತೇವೆ, ಅದರಲ್ಲಿ ಪ್ರಶ್ನೆ ಇಲ್ಲ.
ಹ್ಮ್
ಅಲ್ಲ, ಈಗ ಅದು ಆಗದಾಗ ನೀವು ಏನು ಮಾಡಿದ್ದೀರಿ?
ಹ್ಮ್
ಈಗ ಯಾ ಇದು ಆಗದಾಗ ಈಗ ನಿಮ್ಮ ನಿಮ್ಮ ಅಜೆಂಡವನ್ನು ತೆಗೆದುಕೊಂಡು ಭಾರತೀಯ ಜನತಾ ಪಕ್ಷ ಒಂದು ಪ್ರಣಾಳಿಕೆಯಾಗಿ ಹೊರಡಿಸಿಕೊಂಡು ಆ ಪ್ರಣಾಳಿಕೆಯನ್ನು ಪೂರ್ಣ ಮಾಡದ ರೀತಿಯ ಇರುವಾಗ ನೀವು ಯಾಕೆ ಅದನ್ನು ವಿರೋಧ ಮಾಡಲಿಲ್ಲ?
ಯಾವುದಾಗದಾಗ
ಯಾಕೆ ಅದರ ಬಗ್ಗೆ ಧ್ವನಿ ಎತ್ತಲಿಲ್ಲ?
ಅದು ನಾ ಅಲ್ಲ, ಖಂಡಿತವಾಗಿಯೂ ಯಾವುದು ಪೂರ್ಣ ಮಾಡಲಿಲ್ಲ ಅನ್ನುವಂಥದ್ದನ್ನು, ಯಾಕಂದರೆ ರಾಜಕೀಯ ಪಕ್ಷದ ಒಬ್ಬ ಕಾರ್ಯಕರ್ತಾಗಿ ನಾನು ಹೇಳುವಂಥದ್ದು, ಆಡಳಿತ ಪಕ್ಷ ತಪ್ಪುಗಳನ್ನು ಮಾಡಿದಾಗ ಅದನ್ನು ಎತ್ತಿ ಹಿಡಿಬೇಕಾದದ್ದು ವಿರೋಧ ಪಕ್ಷದ ಕರ್ತವ್ಯ. ಆಡಳಿತ ಪಕ್ಷವಾಗಿ ಇವತ್ತು Congress ನಿರ್ನಾಮ ಆಗಿದೆ, ವಿರೋಧ ಪಕ್ಷವಾಗಿಯೂ ತನ್ನ ಜವಾಬ್ದಾರಿಯನ್ನು ನಿಭಾಯಿಸುವಲ್ಲಿ ವಿಫಲವಾಗಿದೆ. ಆದ್ದರಿಂದ ಯಾವುದನ್ನು ನಿರ್ವಹಣೆ ಮಾಡಲಿಲ್ಲ ಅನ್ನುವಂಥದ್ದು ಹೇಳಬೇಕಾದಂಥ ಅವಶ್ಯಕತೆ ಇದೆ. ಲೋಕಸಭೆಯಲ್ಲಿರ್ಬೋದು, ವಿಧಾನಸಭೆಯಲ್ಲಿರ್ಬೋದು, ಅಥವಾ ಬಹಿರಂಗವಾಗಿ ಸಾರ್ವಜನಿಕವಾಗಿ ಇರ್ಬೋದು, ಯಾವುದೆಲ್ಲ ಲೋಪಗಳು ಸರ್ಕಾರದಲ್ಲಿ ಇದೆ ಅನ್ನುವಂಥದ್ದು ಬಹಿರಂಗ ಹೇಳುವಂಥದ್ದು, ಜನತೆಗೆ ನ್ಯಾಯ ದೊರಕಿಸಿಕೊಡುವಂಥದ್ದು ಅದು ಪ್ರಧಾನ ವಿಪಕ್ಷದ ಕೆಲಸ. ಅದರಲ್ಲೂ ಕೂಡ Congress ವಿಫಲವಾಗಿದೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ.
ಒಂದು ಒಂದು ದೂರವಾಣಿ ಕರೆ ದಿನೇಶ್ ಅವರು, ಒಂದು ಒಂದು ನಿಮಿಷ. ಹಲೋ, ನಮಸ್ತೆ, ಹೇಳಿ ಹೇಳಿ ಸರ್.
ಸರ್ ನಮಸ್ತೆ, ಇದು ವಿಶ್ವನಾಥ್ ಅಂತ ಹೇಳ್ಬಿಟ್ಟು.
ಎಸ್, ಹೇಳಿ.
ಇವಾಗ ದಿನೇಶ್ ಗುಂಪಲ್ ಅವರು ಹೇಳಿದ್ರು, ಮುಂಚೆದ್ದು RSS ಈಗದ್ದು RSS ಮಸ್ತ್ ವ್ಯತ್ಯಾಸ ಉಂಟು ಅಂತ ಹೇಳ್ಕೊಂಡು.
ಹ್ಮ್ ಅಂದ್ರೆ ಒಂದು ವೀಕ್ಷಕರು ಹೇಳಿರುವಂತ ಪಾಯಿಂಟ್ ಅದನ್ನು ಅವರು ಪಿಕ್ ಮಾಡಿ.
ವೀಕ್ಷಕರು ಹೇಳಿದ್ದದು.
ಎಸ್, ತಾವು ಕಂಟಿನ್ಯೂ ಮಾಡಿ.
ವೀಕ್ಷಕರು ಹೇಳಿದರು.
ಎಸ್ ಎಸ್ ಹೇಳಿ ಸರ್, ಹೇಳಿ.
ಮುಂಚಿನ ಇದಕ್ಕಿಂತ ಈಗ ಸಹ RSS ಬಾರಿ ಇದು ಉಂಟಂತ ಹೇಳಿದ್ರು.
ಹ್ಮ್ ಹ್ಮ್ ಓಕೆ ಹ್ಮ್
ನಾನು ಒಂದು ಪ್ರಶ್ನೆ ಹೇಳುದು, ಮುಂಚೆ ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ ಇದ್ದ Congress ಸರ್ಕಾರ ಈಗ ಉಂಟಾ ಅಂತ ಕೇಳುದು ನಾವು ಅವ್ರ ಹತ್ರ.
ಅಲ್ಲ ಅಲ್ಲ, ಪಾಯಿಂಟ್ ಅವರದ್ದಲ್ಲ ಆಕ್ಚುಲಿ, ನಾನು ಅದನ್ನ ಮೊದಲೇ ಕ್ಲಾರಿಫೈ ಮಾಡ್ತೀನಿ. ಅವರ ಪಾಯಿಂಟ್ ಅಲ್ಲ, ವೀಕ್ಷಕರು ಎತ್ತಿರುವಂಥ ಪಾಯಿಂಟ್, ಅದನ್ನು ಅವರು ಮತ್ತೊಮ್ಮೆ ಅವರ
ಹ್ಮ್.
ರಿಪೀಟ್ ಮಾಡಿರೋ
ಮಾತಲ್ಲಿ ಯೂಸ್ ಮಾಡಿರುವಂಥದ್ದು ಮಾತ್ರ. ಓಕೆ, ತಾವು ಕೇಳಿರುವಂಥದ್ದು ಅಲ್ಲೂ ಹಾಗಾದ್ರೆ ಇಲ್ಲೂ ಕೂಡ ಇದೇ ರೀತಿಯಾಗಿದೆ ಅನ್ನುವಂಥದ್ದು. ಓಕೆ, ಪರವಾಗಿಲ್ಲ. ಎಸ್, ಓಕೆ ಓಕೆ ದಿನೇಶ್ ಅವರೇ, ಅಫ್ಜಲ್ಪುರದ ಶಾಸಕರಾಗಿರುವಂಥ ಎಂ ವೈ ಪಾಟೀಲ್ ಅವರ ಕ್ಷೇತ್ರದಲ್ಲಿ ಅವರದ್ದೇ ಶಾಲೆಯಲ್ಲಿ ನಿನ್ನೆಯ ದಿವಸ, ಇದು ಈ ಹಿಂದಿನ ಕಥೆಯಲ್ಲ, ನಿನ್ನೆಯ ದಿವಸ ಶಾಸಕರ ಶಾಲೆಯಲ್ಲಿ ಪಥಸಂಚಲನವನ್ನು ಕೂಡ ನಡೆಸಲಾಗಿತ್ತು.
ನಾನು ಹ್ಮ್.
ಅವರು ಕೂಡ Congress ಗೆ ಸಂಬಂಧಪಟ್ಟಂಥ ಶಾಸಕರು. Congress ನ ಶಾಸಕರ ಶಾಲೆಯಲ್ಲೇ ಪಥಸಂಚಲನ, RSS ಗೆ ಸಂಬಂಧಪಟ್ಟಂಥ ಬೈಠಕ್ಗಳು ನಡೆಯುತ್ತೆ. ಬಟ್ Congress ನ ಕೆಲವೊಂದು ಸಚಿವರುಗಳು ಮಾತ್ರ ಹ್ಮ್
ಅವರ ಪರ್ಮಿಷನ್ ತೆಗೆದಿರ್ಬೋದು, ಅವರ ಪರ್ಮಿಷನ್ ತೆಗೆದಿರ್ಬೋದು.
ಅಂದ್ರೆ Congress ನ ಶಾಸಕರುಗಳು ಅಥವಾ Congress ಗೆ ಸಂಬಂಧಪಟ್ಟಂಥ ನಾಯಕರುಗಳು RSS ಅನ್ನ ಪೋಷಿಸಬಹುದು, ಬೆಳೆಸಬಹುದು, BJP ಅವರು ಮಾತ್ರ ಅದನ್ನು ನಡೆಸುವಂತಿಲ್ಲ.
ಅಲ್ಲ ಅಲ್ಲ ಪೋಷಿಸ್ಬೋದು ಬೆಳೆಸ್ಬೋದಲ್ಲ, ಅವರ ಪರ್ಮಿಷನ್ ತೆಗೆದಿರ್ಬೋದು, ಅವರು ಅದಕ್ಕೆ ವಿರೋಧ ಇಲ್ಲ.
ಹ್ಮ್ ಹ್ಮ್
ನಾವು ಕೂಡ ಅದಕ್ಕೆ ಪಥಸಂಚಲನ ಮಾಡಿ, ಬೈಠಕ್ ಮಾಡಿ, ಏನೋ ಮಾಡಿ ಅದಕ್ಕೆ ವಿರೋಧ ಇಲ್ಲ.
ಹ್ಮ್
ಒಂದು ಬೇರೆ ನೋಡಿ, ನಾವು ಹೇಳುವುದಿಷ್ಟೇ, ಬೇರೆ ಪಕ್ಷದವರಿಗೆ ಸಾರ್ವಜನಿಕ ಸರ್ಕಾರಿ ಜಾಗದಲ್ಲಿ ಬೇರೆ ಪಕ್ಷದವರಿಗೆ ಯಾವುದಾದ್ರೂ ಅನುಮತಿ ಕೊಡ್ತಾರಾ?
ಹ್ಮ್ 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 ಹ್ಮ್
ಇಲ್ಲಲ್ಲ. ಅದೇ ರೀತಿ ಇವತ್ತು BJP ಜೊತೆಗೆ ಕೈ ಜೋಡಿಸೋದ್ರಿಂದ ಅದನ್ನು ನಾವು BJP ಒಂದು ಅಂಗಪಕ್ಷವಾಗಿ ನಾವು ಗುರುತಿಸುತ್ತೇವೆ.
ಹ್ಮ್ ಹ್ಮ್
ಆದ್ದರಿಂದ ನೀವು ಯಾವುದೇ ಒಂದು ಕಾರ್ಯಕ್ರಮ ಮಾಡೋದಾದರೆ ಒಂದು ಪರ್ಮಿಷನ್ ತೆಗೆದುಕೊಂಡು ಮಾಡಿ. ಹಾಂ, ಇದು ನಾವು ಮುಂಚೆ ಮಾಡಿದ್ದೇವೆ, ಈ ಹಿಂದೆ ಮಾಡಿದ್ದೇವೆ, ಅದೆಲ್ಲ ಬೇಡ.
ಓಕೆ ಓಕೆ ಸತೀಶ್ ಪರ್ಬಾರೆ.
ಈಗ ಇವತ್ತು Mangaluru ಇನ ಸ್ಥಿತಿ ಈ ಹಿಂದಿನ ಸ್ಥಿತಿಯಾಗಿ ಉಂಟಾ? ನಾವು ಬೆಳಿಗ್ಗೆ ತನಕ ಮೆರವಣಿಗೆ ಮಾಡಿದ್ದೇವೆ, ಬೆಳಿಗ್ಗೆ ತನಕ ಡಿ ಜೆ ಹಾಕಿದ್ದೇವೆ, ಇವತ್ತಿನ ಸ್ಥಿತಿ ಆ ಥರ ಉಂಟಾ?
ಹ್ಮ್ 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 ಹ್ಮ್
ದಿನಕ್ಕೊಂದು ಒಂದು ಕಾನೂನು ಬರ್ತದೆ, ಕಾನೂನು ಇದ್ದರೂ ಕೂಡ ಅದನ್ನು ಮುಂಚೆ ಪಾಲನೆ ಮಾಡ್ತಿರ್ಲಿಲ್ಲ, ಈಗ ಪಾಲನೆ ಮಾಡ್ತಾ ಇದ್ದೇವೆ, ಈಗ ಶಾಂತವಾಗಿದೆ.
ಹ್ಮ್ ಹ್ಮ್
ಅದೇ ರೀತಿ ಇನ್ನು ಮುಂದಿನ ದಿನಗಳಲ್ಲಿ ಯಾವುದೇ ಅಹಿತಕರ ಘಟನೆ ನಡೀಬಾರ್ದು, ಅದಕ್ಕಾಗಿ ಅವಕಾಶ ಪರ್ಮಿಷನ್ ತಗೊಳ್ಳಿ, ಅದಕ್ಕೆ ಬೇಕಾದ ಬಂದೋಬಸ್ತ್ ಕೂಡ ಇರ್ತದೆ ಅಂತ ಹೇಳುವಂಥದ್ದು.
ಹ್ಮ್ ಎಸ್ ಸತೀಶ್ ಅವರೇ, priyankkharge ಅವರು ಹೇಳೋ ಪ್ರಕಾರ RSS ಅನ್ನುವಂಥ ಸಂಘಟನೆ ಒಂದು ರಿಜಿಸ್ಟರ್ಡ್ ಸಂಘಟನೆಯಲ್ಲ. ಭಾರತೀಯ ನ್ಯಾಯಾಲಯದಲ್ಲಿ, ಭಾರತದಲ್ಲಿ ಅಥವಾ ಕರ್ನಾಟಕದಲ್ಲಿ ಯಾವುದೇ ಒಂದು ರಾಜ್ಯದಲ್ಲೂ ಕೂಡ ಎಲ್ಲೂ ಕೂಡ ರಿಜಿಸ್ಟರ್ಡ್ ಆಗಿರುವಂಥದ್ದಲ್ಲ. ಬಟ್ ಕೋಟಿಗಟ್ಟಲೆ ಹಣವನ್ನು ಮಾತ್ರ ಅವರು ಕಲೆಕ್ಟ್ ಮಾಡ್ತಾರೆ, ಇದು ತಪ್ಪಲ್ವಾ ಅಂತ ಹೇಳಿ
ನಾನು ಹೇಳುವಂಥದ್ದು, ಯಾವುದೇ ಸಂಘಟನೆ ಇರ್ಬೋದು, ಬೆಳಿಬೆ ಬೆಳಿಬೇಕಾದರೆ ಆರ್ಥಿಕ ಸಹಕಾರ ಅದಕ್ಕೆ ಅವಶ್ಯಕತೆ ಇದೆ.
ಹ್ಮ್ ಹ್ಮ್
ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಆ ರೀತಿಯ ಆರ್ಥಿಕ ಸಹಕಾರವನ್ನು ಪಡೆಯುವಂಥದ್ದು ಸಂಘದ ಸ್ವಯಂ ಸೇವಕರಿಂದ ಮಾತ್ರ.
ಹ್ಮ್ ಹ್ಮ್
ಅಥವಾ ಕಾರ್ಯಕ್ರಮಗಳು ಆಯೋಜನೆ ಮಾಡಿದಾಗ ಆ ಕಾರ್ಯಕ್ರಮಗಳಿಗೆ ಖರ್ಚು ವೆಚ್ಚಕ್ಕೋಸ್ಕರವಾಗಿ ಸ್ವಯಂ ಸೇವಕರನ್ನು ಭೇಟಿ ಮಾಡ್ತದೆ. ಮತ್ತು ಇನ್ನೊಂದಾಗಿ
ಹಾಗಾದ್ರೆ ಅವರು ಹೇಳಿರೋ ಪ್ರಕಾರ ನೋಂದಾವಣೆ ಆಗಿಲ್ಲ, ಅನ್ರಿಜಿಸ್ಟರ್ಡ್ ಆಗಿರುವಂಥದ್ದು.
ಯಾವುದು ನಾನು ಮೊದ ಪ್ರಾರಂಭದಲ್ಲಿ ಒಂದು ಹೇಳಿದ್ದೆ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಸಮಾಜದಲ್ಲಿ ಒಂದು ಸಂಘಟನೆ ಅಲ್ಲ, ಸಮಾಜದ ಸಂಘಟನೆ.
ಹ್ಮ್ ಹ್ಮ್ ಹ್ಮ್
ಇಡೀ ಸಮಾಜವನ್ನು ಸಂಘಟನೆ ಮಾಡುವಂಥದ್ದು ಕರ್ತವ್ಯ ಜವಾಬ್ದಾರಿಯನ್ನು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ವಹಿಸಿಕೊಂಡಿದೆ. ಅವನು ಯಾವುದೇ ರಾಜಕೀಯ ಪಕ್ಷದಲ್ಲಿ ಇರಲಿ ಅಥವಾ ಯಾವುದೇ ವೃತ್ತಿಪರನಾಗಲಿ, ಯಾವುದೇ ವ್ಯಕ್ತಿ ಆಗಿರ್ಬೋದು, ಅವನು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸ್ವಯಂ ಸೇವಕ ಆಗ ಆಗು ಆಗಿರ್ಬೋದು. ಮತ್ತು ಸಂಘಕ್ಕೆ ಸದಸ್ಯತನ ಅನ್ನುವಂಥದ್ದಿಲ್ಲ. ಅವನು ಸಂಘಕ್ಕೆ ಬರುವಂಥದ್ದು, ಸಂಘದ ಶಾಖೆಗಳಲ್ಲಿ ಭಾಗವಹಿಸುವಂಥದ್ದು, ಸಂಘದ ಚಟುವಟಿಕೆಗಳಲ್ಲಿ ಭಾಗವಹಿಸುವಂಥದ್ದು, ಅದೇ ಅವನ ಸದಸ್ಯತ್ವ ಅಷ್ಟೇ.
ಅಂದರೆ ಅವ್ರು ಕೇಳ್ತಾ ಇರುವಂಥದ್ದು ಕಾನೂನಾತ್ಮಕವಾಗಿರಲಿ, ನೀವು ಯಾವುದೇ ರಿಜಿಸ್ಟರ್ ಮಾಡ್ಕೊಳ್ಳಲ್ಲ, ನಿಮಗೆ ಬೇಕಾದಾಗೆ ಕಲೆಕ್ಟ್ ಮಾಡ್ಕೊಳ್ತೀರಾ, ನಾಳೆ ಇನ್ಯಾರದ್ದೋ ಒಂದು ಸಂಘಟನೆ ಅಂತ ಬರ್ತಾರೆ, ಅವರು ಇದೇ ರೀತಿಯಾಗಿ ಹಣ ಕಲೆಕ್ಟ್ ಮಾಡ್ತಾರೆ, ಯಾವುದೇ ರಿಜಿಸ್ಟ್ರೇಷನ್ಗಳನ್ನು ಮಾಡ್ಕೊಳ್ಳ, ಅದನ್ನು ಕೂಡ ನಾವು ಬೆಳೆಸ್ತಾ ಹೋಗ್ಬೇಕಾ ಅಂತ ಹೇಳಿ.
ಇವತ್ತು
ನಾವು ನಾವು ಒಂದು ನಿಮಿಷ, ನಾವು ಇಲ್ಲಿ ಫಾಲೋ ಮಾಡ್ತುವಂಥದ್ದು ಈ ದೇಶದ ಸಂವಿಧಾನವನ್ನು ಹೊರತು priyankkharge ಯನ್ನಲ್ಲ.
ಹ್ಮ್
ನಾನು ಅದಕ್ಕೆ ಪ್ರಾರಂಭದಲ್ಲಿ ಹೇಳಿದೆ, ಅವರ ಹತ್ರ ಅಧಿಕಾರ ಇದೆ, ಅವರಿಗೆ ಶಕ್ತಿ ಇದ್ದರೆ, ತಾಕತ್ತು ಇದ್ದರೆ ಸಂಘದ ಮೇಲೆ ಅವರು ನಾವು ರಿಜಿಸ್ಟರ್ ಮಾಡಲಿಲ್ಲ, ನಾವು ಅಹಿತಕರ ಘಟ ಘಟನೆಯನ್ನು ನಡೆಸ್ತೇವೆ, ನಾವು ಪ್ರಚೋದನಾಕಾರಿ ಮೆರವಣಿಗೆಗಳನ್ನು ಮಾಡ್ತೀವಿ, ದೊಣ್ಣೆ ಹಿಡಿದು ಸಾರ್ವಜನಿಕವಾಗಿ ನಾವು ಕಾರ್ಯಕ್ರಮ ರೂಪಿಸ್ತೀವಿ, ನಿಮ್ಮ ಕೈಯಲ್ಲಿ ಅಧಿಕಾರ ಇದೆ priyankkharge ಅವರೇ.
ಹ್ಮ್
ನೀವು ಪ್ರಾರಂಭದಲ್ಲಿ ಒಂದು ಹೇಳಿದ್ರಿ, ಸಿದ್ದರಾಮಯ್ಯವರು ಕೊಟ್ಟಿದ್ದೀರಿ, ನೀವು ಕೂಡ ಒಂದು ಸಚಿವರು, ನಿಮ್ಮ ಅಧಿಕಾರವನ್ನು ಉಪಯೋಗಿಸಿ ನಿಮ್ಮ ಏನು ಕಾರ್ಯವ್ಯಾಪ್ತಿ ಇದೆ ಅದರಲ್ಲಿ ಕೂಡ ನಿಮ್ಮ ಅಧಿಕಾರವನ್ನು ದುರ್ಬಳಕೆ ಮಾಡಿಕೊಂಡು ನೀವು ಯಾವುದೇ ರೀತಿಯ ಕೇಸ್ಗಳನ್ನು ರಾಷ್ಟ್ರೀಯ ಸ್ವಯಂ ಸಂಘದ ಮೇಲೆ ಹಾಕಿ ನಮ್ಮ ಅಭ್ಯಂತರ ಇಲ್ಲ.
ಹ್ಮ್ ಹ್ಮ್
ಆದರೆ ನಮ್ಮ ವಿನಂತಿ ಏನಂತ ಹೇಳಿದರೆ, ಒಂದು ಸಚಿವರಾಗಿ, ಒಂದು ಶಾಸಕರಾಗಿ ನಿಮ್ಮ ಕರ್ತವ್ಯವನ್ನು ನಿಭಾವಣೆ ಮಾಡಿ, ಕೇವಲ ಅಧಿಕಾರವನ್ನು ಹಕ್ಕನ್ನು ಬಳಸುವಂಥದ್ದಲ್ಲ, ಕರ್ತವ್ಯವನ್ನು ಮಾಡಿ ಜನತೆಗೆ ನ್ಯಾಯ ಒದಗಿಸಿ ಅನ್ನುವಂಥದ್ದು ಈ ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ನಿಮ್ಮ ಹತ್ರ ನಮ್ಮ ಕಳಕಳಿಯ ವಿನಂತಿ ಅಷ್ಟೇ.
ಓಕೆ ಓಕೆ ದಿನೇಶ್.
ಇವತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಇವರು ಹೇಳುವ ರೀತಿಯಲ್ಲಿ ಬೇರೆ ಒಂದು ಸಂಘಕ್ಕೆ ಇವರು ರೋಲ್ ಮಾಡೆಲ್ ಆಗಬೇಕು, ಇವರು ರೋಲ್ ಮಾಡೆಲ್ ಆಗಬೇಕು.
ಹ್ಮ್ ಹ್ಮ್
ಖಂಡಿತವಾಗಿ.
ಯಾಕೆಂತ ಯಾಕೆಂತ ಹೇಳಿದರೆ ಇವತ್ತು
ಆದ್ದರಿಂದ Congress ನವರು ಆರ್ ಎಸ್ ಎಸ್ಗೆ ಪರ್ಯಾಯವಾಗಿ ಆರ್ ಎಸ್ ಎಸ್ ಅನ್ನು ರೋಲ್ ಮಾಡೆಲ್ ಮಾಡಿಕೊಂಡು ಆ ರಾಷ್ಟ್ರ ಸೇವಾದಳ ಅನ್ನುವಂಥ ಪ್ರಾರಂಭ ಮಾಡಿದರು.
ಸತೀಶಣ್ಣ
ಆದರೆ ನಾವು Congress ನವರಿಗೆ ಕೂಡ role model D K she ಅವರು ಹೆಮ್ಮೆಯಿಂದ ಅದನ್ನು ವಿಧಾನಸಭೆಯಲ್ಲಿ ಹೇಳ್ಕೊಂಡಿದ್ದಾರೆ. ಆದ್ದರಿಂದ ಖಂಡಿತವಾಗಿ ನಾವು ರೋಲ್ ರೋಲ್ ಮಾಡೆಲ್ ಆಗಿದ್ದೀವಿ. ಇಂದಿರಾ ಗಾಂಧಿಯವರು ನಮ್ಮ ಮೇಲೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ, ಸರ್ದಾರ್ ವಲ್ಲಭಭಾಯಿ ಪಟೇಲ್ ಕೂಡ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ. Congress ಇನ ಅನೇಕ ನಾಯಕರು ಕೂಡ ಒಂದು ರೋಲ್ ಮಾಡೆಲ್ ಆಗಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನು ಮಾಡಿದ್ದಾರೆ. ಜಿಲ್ಲೆಯ ಅನೇಕ Congress ನಾಯಕರು ಕೂಡ ಹೇಳಿಕೊಂಡು ನಾವು ನೋಡಿದ್ದೀವಿ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸ್ವಯಂ ಸೇವಕರನ್ನು ನೋಡಿ ನೀವು ಕಲ್ ಕಲಿತು ಕಲಿತುಕೊಳ್ಳಿ ಅಂತ ನಿಮ್ಗೆ ಗೊತ್ತಿರ್ಬೋದು ಯಾರಂತ.
ಸತೀಶಣ್ಣ ಗೊತ್ತಾಯ್ತು ಸತೀಶಣ್ಣ, ಈಗ ನಾನು ಹೇಳುವಂಥದ್ದು ಅದಲ್ಲ. ಇವತ್ತೊಂದು ಬಹಳ ದೊಡ್ಡ ಒಂದು ಆರೋಪ ನಿಮ್ಮ ಮೇಲೆ ಇದೆ. ಯಾವುದು ಅಂತ ಹೇಳಿದರೆ, ಇವತ್ತು ಅವರು ನಿರೂಪಕರು ಹೇಳಿದ ಹಾಗೆ ನಿರೂಪಕರು ಹೇಳಿದ ಹಾಗೆ ಇವತ್ತು ನಾವು ಗುರುದಕ್ಷಿಣೆ ಅಥವಾ ಯಾವುದೇ ಒಂದು ಫಂಡ್ ಇಲ್ಲದೆ ಯಾವುದೇ ಒಂದು ಸಂಘ ಸಂಸ್ಥೆ ನಡೆಸಲಿಕ್ಕೆ ಖಂಡಿತವಾಗಿ ಸಾಧ್ಯ ಇಲ್ಲ, ಅದು ಎಲ್ಲರಿಗೆ ಗೊತ್ತಿರುವಂಥದ್ದು. ಆದರೆ ನಾನು ಹೇಳುವಂಥದ್ದು, ಒಂದು ಸಂಘ, ನೀವೊಂದು ಸಂಘ ರೋಲ್ ಮಾಡೆಲ್ ಯಾವ ಥರ ಇರಬೇಕಂತ ಹೇಳಿದರೆ, ಬೇರೆ ಸಂಘಕ್ಕೆ ಒಂದು ದಾರಿದೀಪ ಆಗಬೇಕು. ಬೇರೆ ನಿಮ್ಮ ಸಂಘದವರು ನಿಮ್ಮನ್ನು ಫಾಲೋ ಮಾಡುವಂತಾಗಿರ್ಬೇಕು. ಅವರು ಕೂಡ ನಾಳೆ ಬೇರೆ ತುಳಿಸಬಾರ್ದಲ್ವಾ? ಅವ್ರು ನೋಡಿ, ಆರ್ ಎಸ್ ಎಸ್ನವರು ಯಾವುದೇ ಗುರುದಕ್ಷಿಣೆ ತೆಗಿತಾರೆ, ಡೊನೇಷನ್ ತೆಗಿತಾರೆ, ಯಾರಿಗೂ ಲೆಕ್ಕ ಕೊಡೋದಿಲ್ಲ.
ಹೇಗೆ ಹೇಳಿ
ಯಾವುದು ಯಾವ ಯಾರಿಗೂ ಬೇಡ, ನಮಗೆ ಬೇಡ, ಪಬ್ಲಿಕ್ಗೆ ಬೇಡ.
ಅಣ್ಣ? ಅಲ್ಲ ದಿನೇಶ್ ಕೊಂಪಲ್ ಅವರೇ, ಅಲ್ಲ ಅಲ್ಲ ಯಾಕಂದ್ರೆ ತಪ್ಪು ಹೇಳಿದಾಗ ಇದು ವಿರೋಧ ಮಾಡಬೇಕು.
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಮುಗಿಸ್ತೇನೆ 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 ಅಲ್ಲ ಮುಗಿಸ್ತೇನೆ ಸರ್, ಮುಗಿಸ್ತೇನೆ.
ಯಾಕಂದ್ರೆ
ಯಾಕೆ ಅಂತ ಹೇಳಿದರೆ ತನ್ನ ಸ್ವಯಂ ಸೇವಕರಿಗೆ ಕೂಡ ಅವರು ಯಾವುದೇ ಒಂದು ವಿಷಯವನ್ನು ಹೇಳುವುದಿಲ್ಲ. ನಾನು ಹತ್ತಿರದಲ್ಲಿ ಕಂಡಂಥದ್ದು, ಇವತ್ತೊಂದು ಸಂಘದಲ್ಲಿ ಒಂದು ಶಾಖೆ ಆಗುವಾಗ ಅದರಲ್ಲಿ ಒಂದು ಸ ಒಂದು ಅವರದೊಂದು ಈ ಪರಿಮಿತಿ, ಲೆಕ್ಕಾಚಾರದ ಪರಿಮಿತಿ ಬರುವಾಗ ಒಂದು ನಾಲ್ಕು ಜನದ ಗುಂಪು ಬೇರೆಯೇ. ಅದರಲ್ಲಿ ನಾವು ಒಂದು ಏನೋ ಆಟ ಆಡಿಕೊಂಡು ಏನೋ ಕೊಕ್ಕ ಆಡಿಕೊಂಡು ಸಾಹಿತ್ಯದಲ್ಲಿ ಇದ್ದರೆ ಅವರೊಂದು ಪ್ರಮುಖರು ಯಾರು ಬರ್ತಾರೆ ಒಂದು ನಾಲ್ಕು ಜನ, ಅವರದೊಂದು ಮಾತುಕತೆ ಬೇರೆ ಇರ್ತದೆ.
ಹ್ಮ್
ಎಷ್ಟು ಮ ಎಷ್ಟು ಗೌಪ್ಯದಂದ್ರೆ ಅಂತ ಹೇಳಿದರೆ ಅದರಲ್ಲಿ ಒಂದು ಆವತ್ತಿನ ದಿನ ಇಪ್ಪ ಈಗ ಬ ಇದ್ದೇ ಇಲ್ಲ ಅಂತ ಗೊತ್ತು, ಒಂದು ಪದ್ಯಾವಳಿ ಬರ್ತದೆ.
ಹ್ಮ್
ಆ ಪದ್ಯಾವಳಿ ಕೂಡ ನಮ್ಮ ಕೈಗೆ ಒಂದು ಹಾಳೆ ಕೂಡ ಕೊಡ್ತಾ ಇರಲಿಲ್ಲ. ಅವರೇ ಪ್ರಮುಖರು ಓದ್ತಾರೆ, ಹಾಡ್ತಾರೆ, ಹೋಗ್ತಾರೆ. ಇಂಥ ಒಂದು ಗೌಪ್ಯತೆ ಎಲ್ಲ ತುಂಬ ಉಂಟು RSS ಅಲ್ಲಿ, ಇಲ್ಲ ಅಂತ ಇಲ್ಲ, ತುಂಬ ಇದೆ. ಅದರಲ್ಲಿ ಕೂಡ ನಾನು ಹೇಳುದು, ಈ ಲೆಕ್ಕಾಚಾರದ ಮಟ್ಟಿಗೆ ಇವರು ಅದನ್ನು ಬಹಿರಂಗ ಪಡಿಸದಿದ್ರೆ ಮತ್ತೊಬ್ಬರಿಗೆ ಅವರು ಭ್ರಷ್ಟರು, ಅವರು ಭ್ರಷ್ಟಾಚಾರಿಗಳು, ಅವರ ಅವರ ಮೇಲೆ ಇವರು ಬೆರಳು ತೋರಿಸುವ ಒಂದು ನೈತಿಕತೆ ಇವರಿಗೆ ಬರ್ತದ ಅಂತ ನಾನು ಕೇಳುವಂಥದ್ದು.
ಹ್ಮ್
ಮೆದ್ದವನೇ ಬಲ್ಲ ಬೆಲ್ಲದ ಸವಿಯ ಅಂತೇಳಿ ಯಾರು ಸಂಘದಲ್ಲಿ ಇದ್ದುಕೊಂಡು ಅನುಭವಿಸಿದ್ದಾರೆ ಅವರಿಗೆ ಮಾತ್ರ ಆ ಸಂಘದ ಹಿರಿಮೆ ಗರಿಮೆಗಳ ಬಗ್ಗೆ ಬಗ್ಗೆ ಗೊತ್ತು.
ಓಕೆ
ಕುಂಪಲ್ ಅವರು ಹೇಳಿದರು ಲೆಕ್ಕಾಚಾರದ ಬಗ್ಗೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಮತ್ತು ಅದರ ಪ್ರತಿಯೊಂದು ಸಹ ಸಂಘಟನೆಗಳು, ಉದಾಹರಣೆಗೆ ಸಂಘನಿಕೇತನ ಗಣೇಶೋತ್ಸವದ ಒಂದು ಜೋ ಪದಾಧಿಕಾರಿಯಾಗಿದ್ದುಕೊಂಡು ಸುಮಾರು ಸರಿಸುಮಾರು ನಾಲ್ಕು ದಶಕಗಳಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೇನೆ.
ಹ್ಮ್ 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 ಹ್ಮ್
ಒಂದು ಸತ್ಯ ಗೊತ್ತಿರಲಿ, ಇವತ್ತು ಒಂದು ಸಾರ್ವಜನಿಕ ಗಣೇಶೋತ್ಸವದ ಲೆಕ್ಕಪತ್ರಗಳು ಆಡಿಟ್ ಆಗ್ತದೆ ಅಂತ ಹೇಳಿದರೆ ಸಂಘನಿಕೇತನದಲ್ಲಿ ನಾವು ಒಂದು ರೋಲ್ ಮಾಡಲ್ ಆಗಿದ್ದೇವೆ.
ಅದು ಅದಲ್ಲ ಸರ್, ಆರ್ ಎಸ್ ಎಸ್ ಇದು ಮಾತ್ರ ಹೇಳಿದ್ದು ನಾನು.
ಒಂದು ನಿಮಿಷ, ಅದನ್ನೇ ನಾನು ಹೇಳಿರುವಂಥದ್ದು.
ಹ್ಮ್ ಹ್ಮ್
ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ನೇರ
ಅದು ಗಣೇಶೋತ್ಸವ, ಅದು
ಒಂದು ಒಂದು ನಿಮಿಷ, ಗಣೇಶೋತ್ಸವ ರಾಷ್ಟ್ರೀಯ ಸ್ವಯಂ ಸಂಘದ ನೇರ ಇದರಲ್ಲಿ ನಡೆಯುವಂಥ ಗಣೇಶೋತ್ಸವ. ನಾನು ಗಣೇಶೋತ್ಸವದ ಉದಾಹರಣೆ ಕೇಳಿ ಹೇಳಿದಾಗ ನಿಮ್ಗೆ ಅರ್ಥ ಆಗಲಿ ಅಂತೇಳಿ.
ಓಕೆ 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 ಹ್ಮ್
ಅದೇ ರೀತಿಯಲ್ಲಿ ಸಂಘದ ಪ್ರತಿಯೊಂದು ಸಂಘಟನೆಗಳಿರ್ಬೋದು, ಬೇರೆ ಬೇರೆ ಸೇವಾ ಚಟುವಟಿಕೆಗಳಿರ್ಬೋದು, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಬೇರೆ ಬೇರೆ ಶಾಖೆಗಳಿರ್ಬೋದು, ಎಲ್ಲ ಕಡೆಯೂ ನಮ್ಮ ಲೆಕ್ಕಪತ್ರಗಳು ಆಡಿಟ್ ಆಗ್ತದೆ.
ಓಕೆ ಓಕೆ
ಮತ್ತು ನೀವು ಹೇಳಿದಾಗೆ ಅಲ್ಲಿ ಸಂಘದ ಹಾಡಿದ ಪ್ರತಿಯನ್ನು ನಮಗೆ ದೊರೆಯುವುದಿಲ್ಲ ಅನ್ನುವಂಥ ನೀವು ಏನು ಟೀಕೆಯನ್ನು ಮಾಡಿದ್ದೀರಿ, ತುಂಬ ಬಾಲಿಶವಾಗಿರುವಂಥದ್ದು. ಯಾಕಂತ ಹೇಳಿದರೆ ಅಂದಿನ ದಿನಗಳಲ್ಲಿ ನೀವು ಹೋಗ್ತಾ ಇರುವ ಸಂದರ್ಭಗಳಲ್ಲಿ ಒಂದು ಹಾಲಿನ ಹಾಡಿನ ಪ್ರತಿ ಮಾಡಬೇಕಾದ್ರೆ ಹತ್ತು ಪೈಸೆ ಹತ್ತು ಪೈಸೆ ಇರ್ಬೋದು, ಇಪ್ಪತ್ತೈದು ಪೈಸೆ ಇದ್ದಿರ್ಬೋದು.
ಇಪ್ಪತ್ತೈದು ಇಪ್ಪತ್ತೈದು ವಯಸ್ಸು
ಹ್ಮ್ ಹ್ಮ್
ಆದರೆ ಅದನ್ನು ಭರಿಸುವ ದೃಷ್ಟಿಯಿಂದ ಮಾಡಿರ್ಬೋದು. ಇವತ್ತಿನ ನಮ್ಮ ಶಾಖೆಯಲ್ಲಿ ಬಂದು ನಿಮ್ಗೆ ಕೊಡ್ತೀವಿ ನಾವು, ಆದರೆ ಹಾಡು ಹೇಳಿದ ತಕ್ಷಣ ವಾಪಸ್ಸಲ್ಲಿ ನಾವು ಇಡ್ತೀವಿ. ಯಾಕಂತ ಹೇಳಿದರೆ ಸಾರ್ವಜನಿಕರ ಹಣವನ್ನು ನಾವು ಪಡೆಯುವಾಗ ದುಂದು ವೆಚ್ಚಗಳನ್ನು ಮಾಡಬಾರ್ದು, ನಮ್ಮ ಖರ್ಚಿನ ಮೇಲೆ ನಿಯಂತ್ರಣ ಹೇರಬೇಕು. ಯಾವ ರೀತಿಯಲ್ಲಿ ಇವತ್ತು ರಾಜಕೀಯ ಪಕ್ಷಗಳು ಸಾರ್ವಜನಿಕ ಹಣವನ್ನು ನಾವು ಖರ್ಚು ಮಾಡುವಂಥ ರೀತಿಗಳನ್ನು ನೋಡಿ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಖರ್ಚು ಮಾಡುವಂಥ ರೀತಿಗಳನ್ನು ನೋಡಿ, ನೀವೇ ಹೇಳಿದಾಗೆ ಆ ಇಪ್ಪತ್ತೈದು ಪೈಸೆಯ ಹಾಡಿನ ಪ್ರತಿಯನ್ನು ಹಿಡಿದುಕೊಂಡು ತುಂಬ ದೊಡ್ಡ ಮೊತ್ತದವರೆಗೆ ಪ್ರತಿಯೊಂದು ಲೆಕ್ಕಪತ್ರವನ್ನು ಸರಿಯಾಗಿ ಇಡುವಂಥದ್ದು, ಅದನ್ನು ಲೆಕ್ಕಪತ್ರವನ್ನು ಮಂಡನೆ ಮಾಡುವಂಥದ್ದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಲ್ಲಿ ಮಾತ್ರ ನಾವು ಇದನ್ನು ಕಾಣ್ತೀವಿ.
ಓಕೆ, ಕೊನೆ ಒಂದು ಒಂದು ದೂರವಾಣಿ ಕರೆ ಇದೆ.
ಆಡಿಟೇ ಆಡಿಟ್ ಒಂದು ನಿಮಿಷ ಇವರು ಮುಗಿಸ್ತೇನೆ.
ಒಂದು ಒಂದು ದೂರವಾಣಿ. ಓಕೆ. ಹ್ಮ್
ಅಲ್ಲ, ಇವರು ಆಡಿಟ್ ಮಾಡ್ತಾರೆ ಅಂತ ಹೇಳ್ತಾರೆ, ಸಂಘ ನೋಂದಣಿ ಆಗದೆ ಆಡಿಟ್ ಹೇಗೆ ಆಗ್ತದೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ ಸರ್.
ನಾನು ಅದನ್ನೇ ಹೇಳುವಂಥದ್ದು.
ಹ್ಮ್
ನೋಂದಾವಣೆ ಆಗ ನೋಂದಾವಣೆ ಆದಾಗ ಆಡಿಟ್ ಆಗುವಂಥದ್ದು ಖಂಡಿತವಾಗಿಯೂ ಸಂಘದ ಪ್ರತಿಯೊಂದು ಸಹ ಸಂಘಟನೆಗಳು ಅನ್ನುವಂಥದ್ದು.
ನೋಂದಣಿ ಆದದನ್ನು ಮಾತ್ರ ಆಡಿಟ್ ಮಾಡುವಂಥದ್ದು. ಸಹ ಸಂಘಟನೆ ಓಕೆ, ಓಕೆ.
ಸಂಘ ಒಂದು ನಿಮಿಷ, ಸಂಘದ ಯಾವುದೇ ರೀತಿಯ ಸಹ ಸಂಘಟನೆಗಳು ಇರ್ಬೋದು ಅಥವಾ ಸಂಘದ ಅಡಿಯಲ್ಲಿ ಮಾಡುವಂಥ ಯಾವ ಸೇವೆ ಸೇವಾ ಚಟುವಟಿಕೆಗಳು ಇರ್ಬೋದು, ಸಾರ್ವಜನಿಕವಾಗಿ ನಾವು ಸಂಗ್ರಹ ಮಾಡುವಂಥ ಯಾವುದೇ ರೀತಿಯ ಹಣ ಇರ್ಬೋದು, ಇದನ್ನು ನಾವು ಆಡಿಟ್ ಮಾಡ್ತೀವಿ.
ಓಕೆ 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 ಬರುವ ಬರ ಒಂದು ಒಂದು ಕೊನೆಯ ಒಂದು ದೂರವಾಣಿ ಕರೆ ಇದೆ. ಹಲೋ,
ಹಲೋ, ನಮಸ್ತೆ ಶಿಶಂಜಿ.
ಎಸ್, ಹೇಳಿ ಹೇಳಿ ಸರ್.
ನಾನು ಕಿರಣ್ ಅಂತ ಹೇಳಿ ಮಾತಾಡೋದು ಕಾರ್ ಸ್ಟ್ರೀಟ್ ಇಂದ.
ಓಕೆ, ಹೇಳಿ.
ಆ, ಈಗ ಒಂದು ಇಬ್ಬರಿಗೂ ಕೂಡ ನಮ್ಮದು ವಕ್ತಾರರಿಗೆ ನಮಸ್ಕಾರ ಹೇಳ್ತಾ,
ನಮಸ್ಕಾರ.
ಹ್ಮ್ ಎಸ್, ಹೇಳಿ.
ಬಹುಶಃ ನಮ್ಮದು ನಮ್ಮದು ಹ್ಮ್, ನಮ್ಮ ಖರ್ಗೆ ಸಾಹೇಬ್ರು ಬಹುಶಃ ಸಂವಿಧಾನ ಒಂದ್ಸರಿ ಓದ್ಲಿಲ್ಲ ಅಂತ ಕಾಣ್ತದೆ.
ಹ್ಮ್ ಹ್ಮ್ ಹ್ಮ್
ಸಂವಿಧಾನದ section nineteen sub section one sub section B ಪ್ರಕಾರ ಶಾಂತಿಯುತವಾಗಿ ಯಾವುದೇ ಸರ್ಕಾರಿ ಮೈದಾನಗಳಲ್ಲಿ ಅಸೆಂಬಲ್ ಆಗಲಿಕ್ಕೆ ಅವಕಾಶ ಇದೆ.
ಹ್ಮ್ ಹ್ಮ್
ಬಹುಶಃ ಅವರು ಅದನ್ನು ಸರಿಯಾಗಿ ಓದ್ಲಿಲ್ಲ. ಅದಕ್ಕೋಸ್ಕರವೇ ಮಾನ್ಯ ಮುಖ್ಯಮಂತ್ರಿಗಳು ನಮ್ದು ಮುಖ್ಯ ಕಾರ್ಯದರ್ಶಿ ಅವರಿಗೆ ನೋಟ್ ಬರೆದಿದ್ದಾರೆ, ಸರಿ ನೋಡಿಕೊಂಡು ಮಾಡಿ ಅಂತ ಹೇಳಿ.
ಹ್ಮ್ ಓಕೆ.
ಮಾಡುದಿಲ್ಲ ಹೇಳಿದ್ರೆ ಮೇಲಿನ ದೊಡ್ಡ ಖರ್ಗೆಗಳು ಇವರ ಮೇಲೆ ಆಕ್ಷನ್ ತಗೊಂಡ್ರೆ ಅಷ್ಟೇ.
ಹ್ಮ್ ಹ್ಮ್
ನಾ ನಮ್ಮ ಸಂವಿಧಾನದತ್ತವಾದ ಹಕ್ಕನ್ನು ಕಸಿಲಿಕ್ಕೆ ನಮ್ಮದು ಯಾವುದೇ ನಮ್ಮದು Congress ಆಗ್ಲಿ ಯಾರಿಗೂ ಕೂಡ ಅಸಾಧ್ಯ ಅಂತಾನೆ ಹೇಳ್ಬೋದು.
ಹ್ಮ್ ಓಕೆ.
ಯಾಕಂತ ಹೇಳಿದ್ರೆ ಇದು ದೇಶಭಕ್ತ ಒಂದು ಸಂಘಟನೆ, ಯಾವುದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ.
ಹ್ಮ್ ಹ್ಮ್
ಆದ್ರಿಂದ ಇನ್ನೊಂದು, ಇವರು ಈ ತರ ನಮ್ಮ ಸಂಘದಲ್ಲಿ ಹೋಗಿ ಆಟ ಆಡುದನ್ನು ಇವರು ನಿಲ್ಲಿಸ್ತೇನೆ ಅಂತ ಹೇಳಿದ್ರೆ, ಅಂದ್ರೆ ಪೊಲೀಸ್ ಪರ್ಮಿಷನ್, ಮಹಾನಗರ ಪಾಲಿಕೆ ಪರ್ಮಿಷನ್ ಬೇಕಾದ್ರೆ ನಾವು ದಿನಕ್ಕೆ ಡೈಲಿ ನಾವು ಮಕ್ಕಳು ಎಲ್ಲ ಸೇರಿಕೊಂಡು ಕ್ರಿಕೆಟ್ ಆಡ್ಲಿಕ್ಕೆ ಹೋಗ್ತೇವೆ.
ಹ್ಮ್ ಹ್ಮ್
ಹ ಅಲ್ಲಿಗೆ ಹೋಗುವಾಗ ಡೈಲಿ ಹೋಗಿ ನಾವು ಪರ್ಮಿಷನ್ ತಗೊಳ್ತಾ ಇರ್ಬೇಕಂತ ಹೇಳಿದ್ರೆ ಅದ ಪೊಲೀಸ್ ಸ್ಟೇಷನ್ ಲೈನ್ ನಲ್ಲಿ ನಿಂತು ನಾವು ಪರ್ಮಿಷನ್ ತಗೊಳ್ತಾ ಇರ್ಬೇಕಾ, ಅಥವಾ ಮಹಾನಗರ ಪಾಲಿಕೆ ಕಮಿಷನರ್ ಎದುರು ಪರ್ಮಿಷನ್ ತಗೊಳ್ತಾ ಇರ್ಬೇಕಾ?
ಹ್ಮ್
ಒಂದು ಅಷ್ಟೆಲ್ಲ ಮಾತಾಡ್ತಾರಲ್ವ ನಮ್ಮದು ಯಾರು ನಮ್ಮದು Congress ಪಕ್ಷದವರು.
ಓಕೆ ಓಕೆ. ಹ್ಮ್ ಹ್ಮ್
ಅವರದು ಆ ನಾವು ಓಟ್ ಹಾಕ್ತೇವೆ, ಚಿಹ್ನೆ ಯಾವುದು? ಹಸ್ತ.
ಹ್ಮ್
ಕಾನೂನು ಪ್ರಕಾರ ಯಾವುದೇ ಮನುಷ್ಯನ ಅಂಗಗಳು ಒಂದು ಚಿಹ್ನೆ ಇರಬಾರ್ದು ಅಂತ ಹೇಳಿ ಉಂಟು. ಅದನ್ನು ಬಗ್ಗೆ ಸ್ವಲ್ಪ ನೋಡ್ಲಿ. ಯಾಕಂದ್ರೆ ಹಸ್ತ ಚಿಹ್ನೆ ಇಟ್ಕೊಂಡೆ ಕಾನೂನು ಎದುರಾಗಿ ಇಷ್ಟೆಲ್ಲ ಮಾತಾಡ್ತಾರಲ್ಲ.
ಹ್ಮ್ ಹ್ಮ್
ಸೊ ಒಂದು ರಾಷ್ಟ್ರಭಕ್ತ ಸಂಘಟನೆಗೆ ಮತ್ತೊಂದು ಇನ್ನೊಂದು ಹೇಳಿದ್ರು, ಲೆಕ್ಕ ಇಲ್ಲ ಅಂತ ಹೇಳಿ ಯಾವುದು ಸಂಘದಲ್ಲಿ.
ಹ್ಮ್ ಹ್ಮ್
ಬಹುಶಃ ದಿನೇಶ್ ಕುಂಪಲರು ಒಂದು ಸಲ ಸಂಘನಿಕೇತನ ಅಥವಾ ಸಂಘದ ಒಂದು ಶಾಖೆಗಳಿಗೆ ಹೋಗಿ ಏನಾದ್ರೂ ಒಂದು ಡೊನೇಷನ್ ಅನ್ನು ಕೊಟ್ಟು ನೋಡಿದ್ದಿದ್ರೆ ಅವರಿಗೆ ಗೊತ್ತಾಗ್ತಾ ಇತ್ತು ಅಲ್ವಾ?
ಹ್ಮ್ ಓಕೆ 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 ಓಕೆ.
ಈಗ ಎಲ್ಲಿಯವರೆಗೆ ಅಂತ ಹೇಳಿದ್ರೆ ಕೇಶವ ಸುತಿ ಸಂವರ್ಧನ ಸಮಿತಿ ಇದೆ, ಅದಕ್ಕೆ ನೀವು ಡೊನೇಷನ್ ಕೊಟ್ರೆ ಅದು ಕೂಡ income tax register, income tax PAN number ಇದೆ, ಸಂಘ ರಿಜಿಸ್ಟರ್ ಆಗಿದೆ.
ಹ್ಮ್ ಹ್ಮ್
ನೀವು ಡೊನೇಷನ್ ಕೊಟ್ರೆ ಅದಕ್ಕೆ ರಶೀದಿನೂ ಬರುತ್ತೆ, ಮತ್ತೆ ನೀವು ದೊಡ್ಡ ಡೊನೇಷನ್ ಕೊಟ್ರೆ ಇನ್ಕಮ್ ಟ್ಯಾಕ್ಸ್ ಅಪ್ಲೋಡ್ ಆಗಿ ಅದರದ್ದು ಒಂದು ಅಕ್ನಾಲಜ್ಮೆಂಟ್ ಕೂಡ ನಿಮ್ಗೆ ಸಿಗುತ್ತೆ ಇನ್ಕಮ್ ಟ್ಯಾಕ್ಸ್ ಅಲ್ಲಿ, ಆಯ್ತಾ?
ಹ್ಮ್ ಹ್ಮ್ ಓಕೆ ಓಕೆ. ಹ್ಮ್ ಹ್ಮ್ ಹ್ಮ್
ಆದ್ರಿಂದಾಗಿ ಒಟ್ಟರಾಶಿ ಬಾಯಿಗೆ ಬಂದಾಗೆ ಮಾತಾಡಬಾರ್ದು ಸ್ವಾಮಿ. ಮಾತಾಡ್ದು ಒಂದು ವಕ್ತಾರ ಗೌರವ ಇದೆ.
okay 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 thank you.
ನೀವು ಕೂಡ ಹಿಂದೆ ಸಂಘಕ್ಕೆ ಹೋದವರಂತ ಹೇಳ್ತಾ ಇದ್ದೀರಾ. ಸೊ ಆದ ಕಾರಣ ಒಂದು ಸಲ ನೀವು ಕೂಡ ನೀವು ಕೂಡ ಒಂದು ಸ್ವಲ್ಪ ಡೊನೇಷನ್ ಕೊಟ್ರೆ ನಿಮ್ಗೆ ಗೊತ್ತಾಗ್ತಿತ್ತು ಸರ್.
Yes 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 yes.
ಅಷ್ಟೇ ನಾನು ಹೇಳಲಿಕ್ಕೆ ಇಷ್ಟ.
Okay okay thank you thank you Kiran ಅವರೇ, thank you thank you. Satish ಅವರೇ, ಈಗ ಕರ್ನಾಟಕದಲ್ಲಿ ಬ್ಯಾನ್ ಮಾಡಬಾರದು ಯಾಕೆ ಅನ್ನುವಂಥ ಪ್ರಶ್ನೆಯನ್ನು ಮತ್ತೊಮ್ಮೆ ನಾನು ಕೇಳ್ತಾ ಇರುವಂಥದ್ದು. ಯಾಕಂತ ಹೇಳಿದ್ರೆ priyankkharge ಅವರು ಮತ್ತು ಸಿ ಎಂ ಸಿದ್ದರಾಮಯ್ಯ ಅವರು ಕೂಡ ಇವತ್ತು ಬಾಗಲಕೋಟೆಯಲ್ಲಿ ಉಲ್ಲೇಖವನ್ನು ಮಾಡಿದರು. ತಮಿಳುನಾಡಲ್ಲಿ ಸರ್ಕಾರಿ ಶಾಲೆಗಳಲ್ಲಿ RSS ಚಟುವಟಿಕೆಗಳನ್ನು ನಡೆಸಿದರೆ ಅದಕ್ಕೆ ಕಾನೂನಾತ್ಮಕವಾಗಿ ಅವರಿಗೆ ಶಿಕ್ಷೆಯನ್ನು ನೀಡುವಂಥದ್ದು ಕೂಡ ಆಗಿದೆ. ಇಲ್ಲಿ ತನಕ ಅಂತ ಹೇಳಿದರೆ ಸರ್ಕಾರಿ ಶಾಲೆಯಲ್ಲಿ ಅನುಮತಿ ಇಲ್ಲದೆ ಕಾರ್ಯಕ್ರಮ ನಡೆಸಿದವರ ಬಂಧನವೂ ಕೂಡ ಆಗಿರುವಂಥದ್ದು ಇದು ತಮಿಳುನಾಡಲ್ಲಿ ಆಗಿರುವಂಥದ್ದು. ಮತ್ತು priyankkharge ಅವರೀಗ ಪಾಯಿಂಟ್ ಔಟ್ ಮಾಡಿರುವಂಥದ್ದು ತಮಿಳುನಾಡಲ್ಲಿರುವಂಥ ಕಾನೂನನ್ನು ಕರ್ನಾಟಕದಲ್ಲಿ ತನ್ನಿ ಅಂತ ಹೇಳಿ. ಈಗ ತಮಿಳುನಾಡು ಕೂಡ ಇರುವಂಥದ್ದು ಇದೇ ಭಾರತ ದೇಶದಲ್ಲಿ, ಅಲ್ಲೂ ಕೂಡ RSS ಇದೆ, ಅಲ್ಲಿ ಇಂತಹ ಕಟ್ಟುನಿಟ್ಟಾದ ಕಾನೂನು ಜಾರಿಯಲ್ಲಿದೆಯಂತೆ, ಕರ್ನಾಟಕದಲ್ಲಿ ಮಾಡಬಾರ್ದು ಅಂತ ಹೇಳಿದ್ರೆ ಏನು ಕತೆ ಅಂತ ಹೇಳಿ. ಹಾಗಾದ್ರೆ ತಮಿಳುನಾಡಲ್ಲಿ ಜಾರಿಗೆ ತರುವಂಥ ವೇಳೆಯಲ್ಲಿ RSS ಏನು ಮಾಡ್ತಾ ಇತ್ತು, ಯಾಕೆ ಸುಮ್ಮನೆ ಕೂತಿತ್ತು?
ತಮಿಳುನಾಡಿನಲ್ಲೂ ಅವರಿಗೆ ಬೇಕಾದಾಗ ಅಲ್ಲಿ ಕಾನೂನಿದೆ, ಕೇರಳದಲ್ಲೂ ಬೇರೆ ಬೇರೆ ಕಾನೂನುಗಳಿದೆ.
ಹ್ಮ್ ಎಸ್ ಹ್ಮ್
ಕರ್ನಾಟಕದಲ್ಲಿ ನೀವು ಮಾಡಬೇಕು ಅಂತ ಹೇಳಿದರೆ ನೀವು ಮಾಡಲಿಕ್ಕೆ ಸರ್ವ ಸ್ವತಂತ್ರರಿದ್ದೀರಿ.
ಹ್ಮ್
ಆದರೆ ಸಂವಿಧಾನ ದತ್ತವಾಗಿರುವಂಥ ಹಕ್ಕುಗಳು ಏನು ಜನರಿಗಿದೆ ಅದನ್ನು ನೀವು ಕಸಿದುಕೊಂಡು ಮಾಡ್ತೀರಿ ಅಂತ ಹೇಳಿ ಆದರೆ, ಯಾಕಂದರೆ ಇವತ್ತು ತಮಿಳುನಾಡಲ್ಲಿ ಏನು ಕಾನೂನಿದೆ, ಕೇರಳದಲ್ಲಿ ಏನು ಕಾನೂನಿದೆ, ಅದನ್ನು ನೀವು ಉಲ್ಲೇಖ ಮಾಡದೆ ತಮಿಳುನಾಡಿನ ಕಾನೂನು ಇಲ್ಲಿ ತರ್ತೇವೆ ಅಂತ ಹೇಳಿದರೆ ನಿಮ್ಗೆ ಯಾರು ಅಡ್ಡಪಡಿಸೋರು?
ಹ್ಮ್ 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 ಹ್ಮ್
ನೀವು ಮಾಡಿಬಿಡಿ. ಆದರೆ ಈ ದೇಶದ ಸಂವಿಧಾನಕ್ಕೆ ವಿರೋಧವಾಗಿಕೊಂಡು ಜನತೆಯ ಹಕ್ಕುಗಳನ್ನು ನೀವು ಕಸಿತೀರಿ ಅಂತೇಳಿ ಆದರೆ ಖಂಡಿತವಾಗಿ ಇದಕ್ಕೆ ನೀವು ಬೆಲೆಯನ್ನು ತೆರಬೇಕಾಗ್ತದೆ. ಇವತ್ತು ಹೇಳಿರುವಂಥದ್ದು priyankkharge ಅವರು, ಪ್ರಿಯಾಂಕ್ ಖರ್ಗೆಯವರ ಏನು ಹೇಳಿಕೆಗಳಿದೆ ಇದು ಅಪ್ರಬುದ್ಧ ಅನ್ನುವಂಥದ್ದು ಎಲ್ಲ ಪ್ರಜ್ಞಾವಂತರಿಗೂ ತಿಳಿದಿದೆ. ಯಾಕಂತೇಳಿದರೆ ಸಂವಿಧಾನ ಕೊಟ್ಟಿರುವಂಥ ಹಕ್ಕನ್ನು ನೀವು ಕಸಿತೀರ ಅಂತೇಳಿ ನಿಮ್ಗೆ ಯಾವ ಹಕ್ಕು, ಯಾರು ಈ ರೀತಿ ಹಕ್ಕನ್ನು ಕೊಟ್ಟಿರುವಂಥದ್ದು? ನೀವು ಮಾಡಬೇಕಂತೇಳಿದ್ರೆ ನೀವು ಮಾಡ್ಬೋದಲ್ಲ, ನಿಮ್ಮ ಕೈಯಲ್ಲಿ ಅಧಿಕಾರ ಇದೆ. ಒಂದು ಒಂದು ಕಡೆಯಿಂದ ಹೇಳಿದ್ರಿ ನಾನು ನನಗೆ ಅಧಿಕಾರ ಇದ್ದಿದ್ರೆ ಅಂತೇಳಿ, ಯಾರಿಗೆ ಅಧಿಕಾರ ಇದೆ ಸ್ವಾಮಿ? ನಿಮ್ಮಲ್ಲಿ ಸಹಮತ ಇಲ್ವಾ? ನಿಮ್ಮಲ್ಲಿ ಒಮ್ಮತ ಇಲ್ವಾ? ಅಥವಾ ಸಿದ್ದರಾಮಯ್ಯನವರು ನೀವು ಹೇಳಿರೋ ಮಾತುಗಳನ್ನು ಕೇಳ್ತಾ ಇಲ್ವಾ? ಈ ರೀತಿ ಜನತೆಗೆ ತಪ್ಪು ಮಾಹಿತಿಗಳನ್ನು ಕೊಡುವಂಥದ್ದು, ಅಪ್ರಬುದ್ಧ ಹೇಳಿಕೆಯನ್ನು ಕೊಡುವಂಥದ್ದು ಮತ್ತು ಜನತೆಯ ಮುಂದೆ ನೀವು ಹಾಸ್ಯಾಸ್ಪದವಾಗಿರುವಂಥದ್ದನ್ನು ಖಂಡಿತವಾಗಿ ಈ ಪ್ರಜ್ಞಾವಂತ ಜನತೆ ಗಮನಿಸ್ತಾ ಇದ್ದಾರೆ. ಆದ್ದರಿಂದ ಹೇಳಿಕೆಗಳನ್ನು ಕೊಡುವ ಮೊದಲು ಸ್ವಲ್ಪ ತಲೆಯಲ್ಲಿ ಜ್ಞಾನ ಇರಲಿ, ಈ ದೇಶದ ಸಂವಿಧಾನ ಬಗ್ಗೆ ಗೌರವ ಇರಲಿ ಮತ್ತು ಜನತೆ ನಿಮ್ಮನ್ನು ಆಯ್ಕೆ ಮಾಡುವಾಗ ಯಾಕೆ ಕಳಿಸಿದ್ದೀರಿ ಅನ್ನುವಂಥದ್ದು ಗೊತ್ತಿರಲಿ. ನಿಮ್ಮನ್ನು ಕಲಬುರಗಿಯಲ್ಲಿ ಆಯ್ಕೆ ಮಾಡಿ ಕಳಿಸಿರುವಂಥದ್ದು ಅಲ್ಲಿಯ ಆ ಕಲ್ಯಾಣ ಕರ್ನಾಟಕದ ಭಾಗದಲ್ಲಿ ಅಭಿವೃದ್ಧಿ ಆಗಲಿ ಆಗಲಿ ಅಂತೇಳಿ ನಿಮ್ಮ ಆ ಒಂದು ಇಲಾಖೆಯ ಬಗ್ಗೆ, ನಿಮ್ಮ ಡಿಪಾರ್ಟ್ಮೆಂಟ್ ಬಗ್ಗೆ ನಿಮ್ಗೆ ಗೊತ್ತಿಲ್ಲ, ಈ ಈ ದೇಶದ ಸಂವಿಧಾನದ ಬಗ್ಗೆ, ಇಲ್ಲಿಯ ಸಂಘಟನೆಗಳ ಬಗ್ಗೆ ನೀವು ಮಾತಾಡ್ತೀರ ಅಂತೇಳಿ ಆದರೆ ನಿಮ್ಮ ಅಪ್ರಬುದ್ಧತೆ ಏನಿದೆ ಇದು ಖಂಡಿತವಾಗಿ ಮುಂದಿನ ದಿನಗಳಲ್ಲಿ Congress ಸಿಗೆ ಮಾರಕ ಆಗಲಿದೆ.
ಓಕೆ ಹ್ಮ್ ಓಕೆ ದಿನೇಶ್ ಅವರೇ, ಕೊನೆಯದಾಗಿ ಹೇಳೋದಾದ್ರೆ
ಕೊನೆಯದಾಗಿ ಹೇಳೋದಾದರೆ, ಬಹುಶಃ RSSನಲ್ಲಿ ಬಹುತೇಕ ಹಿಂದುಳಿದ ವರ್ಗದ ಯುವಕರು ಬಹಳಷ್ಟು ಬಲಶಾಲಿಯಾಗಿ ಅದನ್ನು ಬಲಿಷ್ಠವಾಗಿ ಕಟ್ಟಿದ್ದಾರೆ. ಬಹುಶಃ ಈ RSSನ ಅಜೆಂಡಾ ಬಹುಶಃ ನಮ್ಮ ಗೋಲ್ವಲ್ಕರ್ ಅವರು ಯಾವ ರೀತಿ ಅಜೆಂಡಾವನ್ನು ಹಾಕಿಕೊಂಡು ಸಂಘವನ್ನು ಮುನ್ನಡೆಸುತ್ತಿದ್ದಾರೆ ಎಂಬ ಅವರ ಗೋಲ್ವಲ್ಕರ್ ಅವರು ಬರೆದಂತಹ ಒಂದು ಬಂಚ್ ಆಫ್ ಥಾಟ್ಸ್ ಎಂಬ ಬುಕ್ಕನ್ನು ನೀವು ತಗೊಂಡು ಓದಬೇಕು. ಓದಿದಾಗ ಅರ್ಥ ಆಗ್ತದೆ ಈಗ ಬಿ ಜೆ ಪಿಯವರು ನಡ್ಕೊಳ್ಳುವ ಒಂದು ರೀತಿ ನೀತಿಗೂ ಅದರಲ್ಲಿ ಇರುವ ಬ ಬುಕ್ಕಲ್ಲಿ ಬರೆದಂಥ ಒಂದು ಮಾನದಂಡ ಏನಿದೆ, ಯಾವ ರೀತಿ ಇದೆ, ಇಳಿದು ಹಿಂದುಳಿದ ವರ್ಗದವರನ್ನು ಯಾವ ರೀತಿ ಇದರಲ್ಲಿ ಉಪಯೋಗ ಮಾಡಬೇಕು ಅಥವಾ ಶೋಷಿತ ವರ್ಗದವರನ್ನು ಯಾವ ರೀತಿ ಉಪಯೋಗ ಮಾಡಬೇಕು, ಅವರಿಗೆ ಯಾವೆಲ್ಲ ಜವಾಬ್ದಾರಿಯನ್ನು ಕೊಡಬೇಕು, ಈ ದೇಶದ ಚುಕ್ಕಾಣಿ ಯಾರ ಕೈಯಲ್ಲಿ ಹಿಡಿಬೇಕು, ಯಾರ ಕೈಯಲ್ಲಿ ಹಿಡಿಬೇಕಾದರೆ ಯಾರನ್ನು ನಾವು ಮುನ್ನುಗ್ಗಿಸಬೇಕು ಎಂಬ ಒಂದು ಲೇಖನವನ್ನು ಅವರ ಒಂದು ಚರಿತ್ರೆಯಲ್ಲಿ ಬಂಚ್ ಆಫ್ ಥಾಟ್ಸ್ ಬುಕ್ಕಲ್ಲಿ ಅವರು ಬರೆದಿದ್ದಾರೆ.
ಅಲ್ಲ, ಬಂಚ್ ಆಫ್ ಥಾಟ್ಸ್ ಅಲ್ಲಿ ಒಂದು ನಿಮಿಷ, ನೀವು ತಪ್ಪು ಮಾಹಿತಿಗಳನ್ನು ಜನತೆ ಕೊಡ್ಲಿಕ್ಕೆ ನಾನು ಇಲ್ಲ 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 ಅಲ್ಲ ಅಲ್ಲ ರೀ, ನೀವು ಏನಂತ ಹೇಳಬೇಕು?
ಆದ್ದರಿಂದ ಪದೇ ಒಂದೊಂದು ವಿಷಯ ಮುಗಿತೇನೆ. ಅಲ್ಲಲ್ಲ, ಅದನ್ನು ಅವರು ಓದಿಲ್ಲ, ಓದ್ ಓದ್ಬೇಕಂತ ಹೇಳಿದ್ದು, ಅವರು ಓದ್ಬೇಕಂತ ಹೇಳಿದ್ದಾನೆ, ಓದ್ಬೇಕಂತ ಹೇಳಿದ್ದು, ಓದ್ಬೇಕಂತ ಹೇಳಿದ್ದು.
ಓದಿ ನೀವು ಓದುವ ಮೂಲಕ ನಿಮ್ಮ ಅಭಿಪ್ರಾಯ ಹೇಳಿದ್ದೀರಿ. ಯಾವ ಅಧಿಕಾರ, ಒಂದು ನಿಮಿಷ ಅಣ್ಣ, ಈ ದೇಶದ ಇವತ್ತು ನಾಯಕತ್ವ ಇರುವಂತದ್ದು ಹಿಂದುಳಿದ ವರ್ಗದವರ ಕೈಯಲ್ಲಿ.
ಹಿಂದುಳಿದ ಹಿಂದುಳಿದ ಕರೆಕ್ಟ್ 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 ಕರೆಕ್ಟ್.
ಈ ದೇಶದ ರಾಷ್ಟ್ರಪತಿ ಹಿಂದುಳಿದ ವರ್ಗದವರು, ಈ ದೇಶದ ಉಪರಾಷ್ಟ್ರಪತಿ ಹಿಂದುಳಿದ ವರ್ಗದವರು.
ನಾನು ಅದ ಅದು ಕೂಡ ಉಂಟು ಅದರಲ್ಲಿ, ಅದರಲ್ಲಿ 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 ಉಂಟು, ಅದರಲ್ಲಿ ಕೂಡ ಉಂಟು ಉಂಟು.
ಆದ್ರಿಂದ ಬಂಚ್ ಆಫ್ ಥಾಟ್ಸ್ ಅಲ್ಲಿ ಈ ರೀತಿ ಹೇಳಿದ್ದಾರೆ, ಯಾವ ರೀತಿ ಹೇಳಿದ್ದಾರೆ, ಯಾವ ಪುಟದಲ್ಲಿ ಹೇಳಿದ್ದಾರೆ, ಯಾವ ಇದರಲ್ಲಿ ಹೇಳಿದ್ದಾರೆ, ಉಂಟು ಇಲ್ಲ ಅಂತ ನಾನು ಹೇಳುವಂತಹದ್ದು.
ಹಿಂದು ನಾವೆಲ್ಲ ಒಗ್ಗಟ್ಟ, ನಾವೆಲ್ಲರೂ ನಾವೆಲ್ಲರೂ ಒಟ್ಟಿಗಾಗಿ ಇರ್ಬೇಕಾದ್ರೆ, ದೇಶವನ್ನು ಮುಡಿ ಮುನ್ನಡೆಸಬೇಕಾದ್ರೆ ಅದರಲ್ಲಿ ಯಾವ ರೀತಿ ಉಂಟಂತ ಓದ್ಬೇಕು.
ತಪ್ಪು ಮಾಹಿತಿಗಳನ್ನು ಜನತೆಗೆ ಹೇಳುವುದರ ಮುಖಾಂತರ ನೀವು ಅನ್ಯಾಯಗಳನ್ನು ಮಾಡಬೇಡಿ, ಪ್ರಜ್ಞಾವಂತ ಜನರಿಗೆ ಅವಮಾನವನ್ನು ಮಾಡಬೇಡಿ.
ಒಂದು ಒಂದು ನಿಮಿಷ.
ಅಲ್ಲ, ಯಾವ ಪುಟದಲ್ಲಿ ಇದೆ ಹೇಳಿ?
ಇವತ್ತು ಇವತ್ತು ನೋಡಿ, ನಾನು ನೆಕ್ಸ್ಟ್ ನೆಕ್ಸ್ಟ್ ಕೇಳ್ತೇನೆ.
ಯಾ ಬಂಚ್ ಆಫ್ ಥಾಟ್ ಹೆಡ್ಡಿಂಗ್ ಓದಿಕೊಂಡು ನೀವು ಒಳಗಿನ ಭಾಗ ಹೇಳುವಂತಹ ಒಂದು ಮೂರ್ಖತನ ನನ್ನ ಎದುರುಗಡೆ ಮಾಡಬೇಡಿ.
ಅಲ್ಲ ಹೇಳಿ, ಅಲ್ಲ ಅದ್ರಲ್ಲಿ ಓದಿದ್ರೆ ಗೊತ್ತಾಗ್ತದಲ್ಲ ಯಾವ ಅದನ್ನ ನಾನು ನಾನು ಹೇಳೋದಕ್ಕಿಂತ ನಾನು ಓದಿ ನಾನು ಓದಿದ್ದೇನೆ, ನಾನು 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 ಓದುದಕ್ಕಿಂತ ನಾನು ಓದುದಕ್ಕಿಂತ ಪ್ರತಿಯೊಬ್ಬರು
ಅಲ್ಲ, ಯಾವ ಪುಟದಲ್ಲಿ ನೀವು ಓದಿದ್ದೀರಾ? ನೀವು ಓದಿದ್ದೀರಾ? ನೀವು ಓದಿದ್ದೀರಾ? ಆ ಯಾವ ಪುಟದಲ್ಲಿ ಇದೆ ಹೇಳಿ? ಯಾವ ಪುಟದಲ್ಲಿದೆ, ಏನಿದೆ ಹೇಳಿ? ಯಾವ priyankkhargeನೋ ಇನ್ಯಾರೋ ಹೇಳಿದ ಮಾತುಗಳನ್ನು ಕೇಳಿಕೊಂಡು ಇಲ್ಲಿ ಬಂದು ನೀವು ಮಾತಾಡ್ತಾ ಇದ್ದೀರಲ್ಲ, ಆ ಬಂಚ್ ಆಫ್ ಥಾಟ್ಸ್ ಅಲ್ಲಿ ಏನಿದೆ?
ಇಲ್ಲಿ ನೋಡಿ, ಇವತ್ತು ಇವತ್ತು
ಬಂಚ್ ಆಫ್ ಥಾಟ್ಸ್ ಓದಿದ್ದೀರಾ?
ಇವತ್ತು ಓದಿದ್ದೇನೆ ನೋಡಿ, ಅದು ಓದಿದ್ದೇನೆ, ನೋಡಿದ್ದೇನೆ.
ಬೇಡ, ನೋಡಿದ್ದೀರಾ?
ನಾನು ಹೇಳೋದನ್ನು ಕೇಳಿ.
ಮುಖ ಮುಖ ನೋಡಿದ್ರೆ ಆಗೋದಿಲ್ಲ.
ಇವತ್ತು ನೋಡಿ, ಬಿಜೆಪಿ BJP ಅವರು BJP ಅವರ ಆಡಳಿತ ಇರುವಾಗ ನೋಡಿ, BJP ಅವರ ಆಡಳಿತ ಇರುವಾಗ ಇದೇ ತಾಲಿಬಾನ್ ಅವರು ಪಾರ್ಲಿಮೆಂಟಿಗೆ ಬಾಂಬ್ ಹಾಕಿದಾಗ, ಇವತ್ತು ತಾಲಿಬಾನ್ ಅವರು ಆರಾಧಿಸುವಾಗ ನೀವು ಯಾಕೆ ಮಾತಾಡ್ತಿಲ್ಲ?
ಆ ಎಲ್ಲಿದೆ ಹೇಳಿ ಅದನ್ನು? ನೀವು ಸಂಘದ ಬಗ್ಗೆ ಇವತ್ತು ಮಾತಾಡಿ. ಹಾ,
ನಿಮ್ಮ ಅಜೆಂಡಾ ಎಲ್ಲಿ ಹೋಯ್ತು?
ಅಲ್ಲ, ಯಾವುದನ್ನು ನೀವು ಹೇಳ್ತಾ ಇರುವಂತದ್ದು ತಾಲಿಬಾನ್
ನಿಮ್ಮ ಯಾರು ನಾವು ಪಾರ್ಲಿಮೆಂಟ್ಗೆ ಯಾರು ಬಾಂಬ್ ಹಾಕಿದ್ದು?
ಅಲ್ಲರಿ, ನೀವು ಅದನ್ನು ಹೇಳ್ತಾ
ಅಲ್ಲ ಹೇಳಿದೆ. ಇವತ್ತು ಯಾಕೆ ವರ್ಷಕ್ಕೆ ಇನ್ನೂರು ಕೋಟಿ ಮುನ್ನೂರು ಕೋಟಿ ಅವರಿಗೆ ಅವರಿಗೆ ಅಜೆಂಡದ ನಮ್ಮ ಟ್ಯಾಕ್ಸ್ ದುಡ್ಡನ್ನು ಅವರಿಗೆ ಹಾಕುವಾಗ ನಿಮ್ಮ RSS ಎಲ್ಲಿ ಹೋಯ್ತು?
ಅಲ್ಲ, ಖಂಡಿತವಾಗಿಯೂ ನಮ್ಗೆ ಎಲ್ಲೆಲ್ಲಿ ಅಲ್ಲ ಖಂಡಿತ ಎಲ್ಲಿ ಮಾಡಬೇಕಾದ್ರೆ ನಾವು ಮಾಡ್ತಾ ಇದ್ದೇವೆ.
ಯಾಕೆ ಅದನ್ನು ಖಂಡನೆ ಮಾಡ್ತಾ ಇಲ್ಲ? ಒಂದೇ ಒಂದು ಶಬ್ದದಲ್ಲಿ ಯಾಕೆ ಖಂಡನೆ ಮಾಡ್ ಅಲ್ಲ ರೀ, ಒಂದೇ ಅಲ್ಲ ಅಲ್ಲ ಅಲ್ಲ
ನೀವು ವಿಷಯಾಂತರ ಮಾಡಿಕೊಂಡು ಜನರಿಗೆ ಅವಮಾನ ಮಾಡಬೇಡಿ.
Okay okay
ಇವತ್ತು
ಜನರಿಗೆ ಅವಮಾನ ಮಾಡುದು.
okay okay
ಬಂಚ್ ಆಫ್ ಥಾಟ್ಸ್ ಬಗ್ಗೆ ಹೇಳಿ ಮೊದಲು.
ಅದೇ ಬಂಚ್ ಆಫ್ ಥಾಟ್ಸ್ ಅನ್ನು ಓದ್ಬೇಕು, ಅದರಲ್ಲಿ ಓದ್ಬೇಕು, ಅದರಲ್ಲಿ ಕಂಪ್ಲೀಟ್ ಆಗಿ ಬರ್ತಿದ್ದಾರೆ.
ಅಲ್ಲ ರೀ, ಬಂಚ್ ಆಫ್ ಥಾಟ್ಸ್ ಬಗ್ಗೆ ಹೇಳಿ. ಹೆಡ್ಡಿಂಗ್ ಹೋದ್ರೆ ಗೊತ್ತಾಗೋದಿಲ್ಲ ಯಾವ ಪುಟದಲ್ಲಿ ಇದೆ, ಏನಿದೆ ಹೇಳಿ.
ಅದನ್ನು ಓದ್ಲಿ, ಎಲ್ಲರೂ ಓದ್ಲಿ, ಎಲ್ಲ ಎಲ್ಲ ಪುಟದಲ್ಲಿ.
ಅಂದ್ರೆ ನೀವು ಅಂದ್ರೆ ಈ ದೇಶದ ಹಿಂದುಳಿದ ವರ್ಗದವರು ಈ ದೇಶದ ಪ್ರಧಾನಿ ಆಗ್ಬೇಕನ್ನುವಂಥದ್ದನ್ನು ಹೇಳಿದ್ದಾರೆ ಅಂತೇಳಿ ನಾನು ಒಪ್ತೇನೆ.
ನಾನೀಗ ಅದನ್ನು ತರಲಿಲ್ಲ, ಇಲ್ಲದಿದ್ರೆ ತರ್ತಿದ್ದೆ.
ಈ ದೇಶದ ರಾಷ್ಟ್ರಪತಿ ಹಿಂದುಳಿದ ವರ್ಗದವರು ಆಗ್ಬೇಕಂತ ಬಂಚ್ ಆಫ್ ಥಾಟ್ಸ್ ಅಲ್ಲಿ ಇದೆ, ನಾನು ಒಪ್ತೇನೆ.
ಯಾರ ಕೈಯಲ್ಲಿ ಯಾವ ಲೀಡರ್ಶಿಪ್ ಹೋಗ್ಬೇಕು, ಲೀಡರ್ಶಿಪ್ ಹೋದ ಮೇಲೆ ಏನು ಮಾಡ್ಬೇಕಂತ ಅದರಲ್ಲಿ ಬರ್ದಿದ್ದಾರೆ. ನಾನು ಅದನ್ನು
ಹಾಗಿದ್ರೆ
okay
book ತಂದಿದ್ರೆ ಇವತ್ತು
ಇವತ್ತು ಇವತ್ತು
yes, thank you thank you sir
ಹೇಳ್ತಿದ್ದೆ ಪುಟವನ್ನು.
ಹಿಂದುಳಿದ ವರ್ಗದವರು ದೇಶದ ಆಡಳಿತ ಚುಕ್ಕಾಣಿ ಹಿಡಿದಕ್ಕೆ ಯಾವ ರೀತಿ ಸಾಧ್ಯ ಆಯಿತು?
ಕರೆಕ್ಟ್ ಕರೆಕ್ಟ್. ಹಿಂದುಳಿದ ವರ್ಗದವರಿಗೆ ಇವತ್ತು ಆಡಳಿತ ಉಕ್ಕಾಣಿಯನ್ನು ಇಡ್ತೀರಿ, ನೆಕ್ಸ್ಟ್ ಯಾವ ರೀತಿ ಹೋಗ್ಬೇಕು, ಪ್ರಮುಖವಾಗಿ ಪ್ರಥಮವಾಗಿ ಹಿಂದುಳಿದವರಿಗೆ ಕೊಡಬೇಕು, ಆದ ನಂತರ ಏನಾಗಬೇಕಂತ ಅದರಲ್ಲಿ ಬರ್ದಿದ್ದೆ, ಅದನ್ನು ಓದಿ.
ಹಾ,
ನಾನು
ಅಲ್ಲ, ಏನ್
sir okay okay okay
ಹೇಳುವಂಥದ್ದು
ಹೇಳಿ ಅದನ್ನು.
ಓಕೆ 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 ಅಲ್ಲ
ಯಾಕಂದ್ರೆ ಯಾವ ರೀತಿ ಮುಟ್ಟಾಳತನ ರೀತಿಯಲ್ಲಿ ಮಾತಾಡ್ಲಿಕ್ಕೆ ನಾನು ಒಬ್ಬರಿಗೆ ರೆಡಿ ಇಲ್ಲ.
ಅಲ್ಲ ಅಲ್ಲ ಇಲ್ಲ,
ಅಲ್ಲ ಅಲ್ಲ ಅದು ಕೇವಲ ಒಂದು
ಅಲ್ಲ, ಯಾವ ರೀತಿ ಅಂತ ಹೇಳಿದ್ರೆ ಇವತ್ತು ನೋಡಿ, ಇವತ್ತು ಇವತ್ತು ಯಾಕೆ ನೀವು ವಿರೋಧ ಮಾಡ್ತಾ ಇಲ್ಲ?
ಬುಕ್ಕನ್ನು ತರಿಸಿ. ಅಲ್ಲ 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 ಅಲ್ಲ, ಯಾವುದೇನು
ಅಲ್ಲ ಅಲ್ಲ ದಿನೇಶ್ ಅವರೇ ದಿನೇಶ್ ಅವರೇ
ಅದೊಂದು ಅದೊಂದು ಕೂಡ ಅದು ಬುಕ್ಕಲ್ಲಿ ಉಂಟು.
ಯಾವ
ಇವತ್ತು ಯಾಕೆ ವಿರೋಧ ಮಾಡ್ತಾ ಇಲ್ಲ?
ಕೇವಲ
ಈಗ
ಅಲ್ಲ ರೀ, ನೀವು
ಅಲ್ಲ.
ಇವತ್ತು ಭಯೋತ್ಪಾದಕರಿಗೆ ಭಯ ನೋಡಿ, ನಿಮ್ಮ ಅಧಿಕಾರಕ್ಕೋಸ್ಕರ ನಾನು ಅದನ್ನೇ ಅದನ್ನೇ ಪೂರಕವಾಗಿ ಇವತ್ತು ಭಯೋತ್ಪಾದಕರಿಗೆ ನೀವು ಅಲ್ಲಿ ಆತಿಥ್ಯವನ್ನು ಕೊಡ್ತಾ ಇದ್ದೀರಿ ನಮ್ಮ ದೇಶದೊಳಗೆ.
ಬುಕ್ ಅಂತ ಮಾತಾಡಿ. ಆ ಪುಸ್ತಕದಲ್ಲಿದೆ, ಈ ಪುಸ್ತಕದಲ್ಲಿದೆ. ನಾನು ಅದನ್ನೇ ಹೇಳಿದ್ದು, priyankkharge ಅವರು ಅಧಿಕಾರಕ್ಕೋಸ್ಕರವಾಗಿ ಈ ರೀತಿ ಹೇಳ್ತಾ ಇರುವಂತಹದ್ದು. ಅವರು ಹೇಳಿದ್ರೆ ಹೇಳಿ, ನೀವು ಈ ರೀತಿ ಮಾತಾಡಬೇಡಿ.
Okay
ಯಾಕಂದ್ರೆ ದಕ್ಷಿಣ ಕನ್ನಡ ಜಿಲ್ಲಾ ಜಿಲ್ಲೆಯ ಪ್ರಜೆಗಳು ಪ್ರಬುದ್ಧರಿದ್ದಾರೆ.
ಭಯೋತ್ಪಾದಕರಿಗೆ ನೋಡಿ, ಭಯೋತ್ಪಾದಕರಿಗೆ ಇವತ್ತು ಆತಿಥ್ಯವನ್ನು ನೀವು ಕೊಡ್ತಾ ಇದ್ದೀರಿ, ಯಾಕೆ ನೀವು ವಿರೋಧ ಮಾಡ್ತಾ ಇಲ್ಲ?
ಅವರಿಗೆ ಪ್ರಬುದ್ಧತೆ ಇಲ್ಲ ಅಂತ ಹೇಳಿದ್ರೆ ನೀವು ಕೂಡ ಈ ರೀತಿ ಮಾತಾಡಬೇಡಿ.
okay okay yes
ಯಾಕೆ ನೀವು ವಿರೋಧ ಮಾಡ್ತಾ ಇಲ್ಲ?
ಯಾವುದಕ್ಕೆ
yes Dinesh ಅವರೇ
ಯಾ ಇವತ್ತು ತಾಲಿಬಾನಿಗಳಿಗೆ, ಇವತ್ತು ನಮ್ಮ ಪತ್ರಕರ್ತ ಮಹಿಳಾ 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 ಪತ್ರಕರ್ತರಿಗೆ ಇವತ್ತೊಂದು ಅವಕಾಶ ಕೊಡ್ತಾ ಇಲ್ಲ.
ಅಲ್ಲರಿ, ಅದಕ್ಕೋಸ್ಕರ ಒಂದು ವಿಚಾರ ಹೇಳಲಿಕ್ಕೆ ನಾವು ಹೇಳ್ತೇವೆ ಅದನ್ನ.
ಅವರ ದೇಶದಲ್ಲಿ ಮಹಿಳೆಯರನ್ನು ಯಾವ ರೀತಿ ಇಟ್ಟಿದ್ದಾರೆ, ಆದ್ರೆ ನಮ್ಮ ದೇಶ ಅಲ್ಲ, ನಮ್ಮ
ಅಲ್ಲ, ಇಷ್ಟು ಮೂರ್ಖರು ಇರ್ತಾರ ಅಂತ ಹೇಳೋದು ನಾನು.
ಅಲ್ಲ ಓಕೆ ಓಕೆ
ದೇಶಕ್ಕೆ ಬಂದು ಅವರನ್ನು ಅವರು ಇಲ್ಲಿ ಕಾರ್ಬಾರು ಮಾಡ್ತಾರಂತ ಹೇಳಿದ್ರೆ ನೀವು ನೀವು ಯಾಕೆ
ಹೌದೇ ಮಾರಿ ಅಣ್ಣ, ಒಂದು ನಿಮಿಷ.
ದಿನೇಶ್ ಅವರೇ ದಿನೇಶ್
ನಾವು ನಾವು ನಮ್ಮ ಜೊತೆಗೆ ನಿಮಗೆ
ಹಿಂದೆ ಮುಂದೆ ಇಲ್ಲದೆ
okay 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 yes
ಸೇರ್ಬೋದಿತ್ತಲ್ಲ, ಯಾಕೆ ಸೇರ್ತಾ ಇಲ್ಲ?
ಅಲ್ಲ ರೀ, ಹಿಂದೆ
R
yes yes
ಮುಂದೆ ಇಲ್ಲದೆ
S S
divert ಆಗುವಂಥದ್ದು ಬೇಡ,
ಮಾತಾಡ್ಲಿಕ್ಕೆ ನಾನು
ನಾನು ಅದಕ್ಕೆ ಹೇಳುದು, ಆರ್ ಎಸ್ ಎಸ್
ಡೈವರ್ಟ್
priyankkharge ಅಲ್ಲ.
ಕೆಟ್ಟ ಕಡೆ ಸಾಗ್ತಾ ಇದೆ
ಆಗುವಂಥದ್ದು ಬೇಡ ದಿನೇಶ್ ಅವರೇ, ಸಾಕು ಸಾಕು. ಅಲ್ಲ
ಅಲ್ಲ ರೀ, ಹಿಂದೆ ಮುಂದೆ ಇಲ್ಲದೆ ಮಾತಾಡ್ಲಿಕ್ಕೆ ನಾನು priyankkharge
ಅಲ್ವಾ?
ಓಕೆ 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 ಪರವಾಗಿಲ್ಲ ಪರವಾಗಿಲ್ಲ.
ಅಲ್ಲ.
ಈ ವಿಚಾರಗಳು ಮತ್ತೆ ಡೈವರ್ಟ್ ಆಗುವಂಥದ್ದು ಬೇಡ ಮತ್ತು ಸಮಯದ ಅವಕಾಶಗಳು ಕೂಡ ಕಡಿಮೆ ಇರೋದ್ರಿಂದ ಇಬ್ಬರಿಗೂ ಕೂಡ ಧನ್ಯವಾದಗಳು ಸರ್ ಕಾರ್ಯಕ್ರಮದಲ್ಲಿ ಭಾಗವಹಿಸಿರೋದಕ್ಕೆ. ಸೊ ಇದಾಗಿತ್ತು ಇವತ್ತಿನ ಜನಧ್ವನಿಯ ವಿಶೇಷ. ಸೊ ಮುಂದಿನ ಜನಧ್ವನಿಯಲ್ಲಿ ಇನ್ನೊಂದು ಸುದ್ದಿಯ ಜೊತೆಗೆ ಇನ್ನೊಂದು ರಾಜಕೀಯ ಮತ್ತು ಕರಾವಳಿಗೆ ಸಂಬಂಧಪಟ್ಟಂತ ಮತ್ತು ರಾಜ್ಯಕ್ಕೆ ಸಂಬಂಧಪಟ್ಟಂತ ಮೇಜರ್ ವಿಚಾರದ ಜೊತೆಯಾಗಿ ಮತ್ತೊಮ್ಮೆ ಭೇಟಿಯಾಗೋಣ. ನಿರಂತರ ಸುದ್ದಿ ಹಾಗೂ ಮನೋರಂಜನೆಗಾಗಿ ನೋಡ್ತಾ ಇರಿ Nammatv.